ಒನ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯ ಅಲ್ಲಿ ಒಂದು ಎ ಟಿ ಎಮ್ ಮಕ್ಕಳ ತನ್ನ ಇದು ಬೇಸಿಕಲಿ ಎಸ್ ಬಿ ಐ ಎ ಟಿ ಎಂ ನಮ್ಮ ಕಲಬುರಿ ನಗರದ ರಿಂಗ್ ಅಲ್ಲಿರುವ ಪೂಜಾರಿ ಚೌಕ್ ಹತ್ರ ಇರುವ ಎಸ್ ಬಿ ಐ ಎ ಟಿ ಎಂ ನಮಗೆ ಬೆಳಗಿನ ಜಾವ ಅರೌಂಡ್ ಫೋರ್ ಓ ಕ್ಲಾಕ್ ನಮಗೆ ಒಂದು ಅಲರ್ಟ್ ಬರುತ್ತೆ ವಿತಿನ್ ತ್ರೀ ಮಿನಿಟ್ಸ್ ನಮ್ಮ ಪೊಲೀಸರು ಕಾರ್ಯ ಮತ್ತು ನಮ್ಮ ಈಗ ನಗರದಲ್ಲಿ ಮತ್ತು ನಾಲ್ಕಾ ಬಂದಿದೆ ಇದೆ ಮತ್ತು ಅದರ ಜೊತೆಗೆ ಅಜ್ಜಸ್ ಡಿಸ್ಟಿಕ್ ಹೋಗಿ ಕೂಡ ನಾವು ಅಲರ್ಟ್ ಮಾಡಿದ್ದೀವಿ ನಮಗೆ ಇದರಲ್ಲಿ ಕೆಲವು ಅಡಚಣೆ ಅಂತಂದ್ರೆ ಎರಡು ಮೂರು ವಿಷಯ ಅಂತ ಎರಡು ಮೂರು ವಿಷಯ ಅಂತಂದರೆ ಒಂದು ಪ್ರಕಾರ ಆಗಿತ್ತು ಆಲ್ಮೋಸ್ಟ್ ತರ್ಟಿ ಟು ಫಾರ್ಟಿ ಫೈವ್ ಮಿನಿಟ್ಸ್ ನಮಗೆ ಲೇಟಾಗಿ ಇನ್ಫಾರ್ಮೇಷನ್ ತಂದಿತ್ತು ಅವ್ರಿಗೆ ಇನ್ನೊಂದು ಸೆಂಟ್ರಲೈಝ್ ಟೀಮ್ ಇದೆ ಮುಂಬೈಯಲ್ಲಿ ಅವರಿಂದ ವಿಳಂಬವಾಗಿ ಮಾಹಿತಿ ತಂದರೆ ಎರಡನೇ ಏನಾಗಿದೆ ಅಂತಂದರೆ ಆ ಸಿ ಸಿ ಟಿ ವಿ ಬಗ್ಗೆ ನಮಗೆ ತಕ್ಷಣ ಮಾಹಿತಿ ಸಿಕ್ಕಿಲ್ಲ ಇನ್ನೂವರೆಗೂ ನಮಗೆ ಎಸ್ ಬಿ ಐ ಎ ಟಿ ಎಮ್ ಅವರು ಏನಿದ್ದಾರೆ ಅವರಿಂದ ಇನ್ನೂ ಸಿ ಸಿ ಟಿ ವಿ ಫೋಟೋ ಸಿಕ್ಕಿಲ್ಲ ಮತ್ತು ಆ ಅಡ್ಜಸೆಂಟ್ ಅಲ್ಲಿನೂ ಕೂಡ ನಾವು ಸಿ ಸಿ ಟಿ ಪರಿಶೀಲನೆ ಮಾಡ್ತೀವಿ ಯಾವುದೇ ಇಲ್ಲಾದ್ರೂ ನಾವು ಒಂದು ವಾಚ್ ಮಾಡಿ ಈ ಅಫೆನ್ಸ್ ಮಾಡಿದ್ರ ಬಗ್ಗೆ ನಮಗೆ ಮಾಹಿತಿ ಮತ್ತು ಈಗಾಗಲೇ ಇದಕ್ಕೆ ಪ್ರಕರಣವನ್ನು ಭೇದಿಸಲಿಕ್ಕೆ ಮೂರು ವಿಶೇಷ ತಂಡಗಳನ್ನು ನಾವು ಆದಷ್ಟು ನೀವು ಆ ಪ್ರಕರಣ ಎಷ್ಟು ಹೋಗಿದೆ ಎಲ್ಲ ಈಗ ಅವರು ನೀಡಿದ ಮಾಹಿತಿ ಪ್ರಕಾರ ಅವರು ಈ ಘಟನೆ ಆಗಿದ್ದು ನಮ್ಮ ಅಂದಾಜು ಪ್ರಕಾರ ಬೆಳಗಿನ ಜಾವ ಇವರು ಎರಡರಿಂದ ತ್ರೀ ಅಥವಾ ತ್ರೀ ತರ್ಟಿ ವರೆಗೆ ಆಗಿರ್ಬೋದು ಯಾಕಂದರೆ ಅದೇ ಎ ಟಿ ಎಮ್ ಈಗ ನಾವೇನು ಮಾಡ್ತಾ ಇದ್ದೀವಿ ನಗರದ ಎಲ್ಲೆಲ್ಲಿ ಎ ಟಿ ಎಮ್ಗಳಿದ್ದಾವೆ ಬ್ಯಾಂಕ್ಸ್ ಇದ್ದಾವೆ ನೈಟ್ ರೌಂಡ್ಸ್ ಎಲ್ಲಿರುವ ನಮ್ಮ ನೈಟ್ ಬೀಟ್ ಸಿಬ್ಬಂದಿ ಪ್ರತಿಯೊಂದು ಕಡೆ ಹೋಗಿ ಅಲ್ಲಿ ಫೋಟೋಸ್ಗಳನ್ನು ನಾವು ಕೂಡ ನಾವು ತೆಗಿತಾ ಇದ್ದೀವಿ ಈ ಏನು ಈಗ ಅಫೆನ್ಸ್ ಆಗಿದೆ ಈ ಎ ಟಿ ಎಮ್ಗೆ ಕೂಡ ನಮ್ಮ ನೈಟ್ ರೌಂಡ್ ಆಫೀಸರ್ ಸಬರ್ಬಂದಿ ಯಾರಿದ್ರು ಅಲ್ಲಿ ಒನ್ ಒಂದು ಗಂಟೆ ಮೂವತ್ತು ನಿಮಿಷ ಸುಮಾರು ಅಲ್ಲಿ ಹೋಗಿ ಪರಿಶೀಲನೆ ಮಾಡಿ ಫೋಟೋ ಕೂಡ ನಮ್ಮ ತೆಗೆದಿರೋದು ಘರ್ಷಣೆ ಮಾಡಿ ಸೊ ನಾವು ಈಗ ಒನ್ ತರ್ಟಿ ನಮ್ಮ ನಮ್ಮವ್ರ ಸಿಬ್ಬಂದಿ ಹೋಗಿದ್ದಾರೆ ಆ್ಯಂಡ್ ನಮಗೆ ಘಟನೆ ಆಗಿರೋದು ಬಂದಿದ್ದು ಮಾಹಿತಿ ಸುಮಾರು ಫೋರ್ ಓ ಕ್ಲಾಕ್ ಸೊ ಈ ಬಿಟ್ವೀನ್ ಈ ಟೈಮಲ್ಲಿ ಘಟನೆ ಆಗಿರ್ಬೋದು ಅಂತ ಅನ್ಸುತ್ತೆ ಮತ್ತು ನಮ್ಮವರು ಆಲ್ರೆಡಿ ಹೋದಾಗ ಅಲ್ಲಿ ಅಫೆನ್ಸ್ ಆಗಲಿಕ್ಕೆ ಕಂಡು ಬರುತ್ತೆ ಮತ್ತು ತಕ್ಷಣ ನಾವೆಲ್ಲ ಅಲರ್ಟ್ ಮಾಡಿ ಆಕ್ಟಿವೇಟ್ ಮಾಡಿದ್ದೀವಿ ಸೊ ಇನ್ನೂವರೆಗೂ ನಮಗೆ ಏನು ಈಗ ವೆಹಿಕಲ್ ಯಾವಾಗಲೂ ಯೂಸ್ ಮಾಡಿದ್ದಾರೆ ಖಚಿತವಾಗಿ ಖಚಿತಪಡಿಸ್ಕೊಳ್ಬೇಕಾಗಿದೆ ಮತ್ತು ಕೆಲವು ನಾವು ಸ್ಥಳ ಪರಿಶೀಲನೆ ಮಾಡಿದ ಫಿಂಗರ್ ಪ್ರಿಂಟ್ ಸಿಕ್ಕಿದೆ ಮತ್ತು ಕೆಲವು ಇತರೆ ವೈಜ್ಞಾನಿಕ ಸಾಕ್ಷ್ಯಗಳು ಕೂಡ ನಮ್ಗೆ ಸಿಕ್ಕಿದೆ ಅದರ ಮೇಲೆ ಈಗ ನಾವು ಮೂರು ವಿಶೇಷ ಕನ್ನಡ ಮತ್ತು ಅವರು ನೀಡಿದ ಮಾಹಿತಿ ಪ್ರಕಾರ ಹದಿನೆಂಟು ಲಕ್ಷ ರೂಪಾಯಿ ಈ ಖಾತೆ ಮಾಹಿತಿ ತೋರಿಸಿ ನಿನ್ನೆ ಈವ್ನಿಂಗ್ ಸೊ ಈಗ ನಿನ್ನೆ ಈವ್ನಿಂಗ್ ಎ ಟಿ ಎಂಗೆ ಕ್ಯಾಶ್ ಹಾಕಿದ್ದಾರೆ ಸೊ ನಾವು ಮಲ್ಟಿಪಲ್ ಆ್ಯಂಗಲ್ಸ್ಗಳಲ್ಲಿ ತನಿಖೆ ಮಾಡ್ತೇವೆ ಅದಕ್ಕೆ ನಾವು ಬದರ್ ಕ್ಯಾಶ್ ರಿಪ್ಲೇಸ್ಮೆಂಟ್ ಏಜೆನ್ಸಿ ಏನಾದರೂ ಸಿಬ್ಬಂದಿ ಅದನ್ನು ಮಾಡ್ತಾ ಇದ್ವಿ ಮತ್ತು ಸಿ ಸಿ ಟಿ ವಿ ಫಂಕ್ಷನಿಂಗ್ ಬದಲಿದೆ ಮತ್ತು ಯಾಕೆ ಡಿಲೇ ಆಗಿ ರಿಪೋರ್ಟ್ ಆಯಿತು ಮತ್ತು ಪ್ರೊಫೆಷ್ನಲ್ ಯಾವ ಟೀಮ್ಸ್ ಬೇರೆ ಬೇರೆ ಎಲ್ಲೆಲ್ಲಿ ಅಫೆನ್ಸ್ ಆಗಿದೆ ಅದ್ರ ಬಗ್ಗೆಯೂ ಕೂಡ ನಾವು ಮಾಹಿತಿ ಕಲೆ ಆಗಲಿ ತನಿಖಾ ತಂಡಗಳನ್ನು ಮಾಡಿತ್ತು ಆದ್ರೂ ಕೂಡ ಈ ಎ ಟಿ ಎಮ್ಗೆ ಸೆಕ್ಯೂರಿಟಿ ಇರಲಿಲ್ಲ ಸಿ ಸುಮಾರು ಎ ಟಿ ಎಮ್ಸ್ಗಳಿಗೆ ಇಂಡಿವಿಜುವಲ್ ಸೆಕ್ಯೂರಿಟಿಗಳಿಲ್ಲ ಈಗಾಗಲೇ ನಾವು ಈಗ ಬ್ಯಾಂಕ್ಗಳಿಗೆ ಮತ್ತು ಎನ್ ಡಿ ಎಫ್ ಸಿಗಳಿಗೆ ಕೋಆಪ್ರೇಟಿವ್ ಸೊಸೈಟಿಗಳಿಗೆ ಥರದ್ದು ಮೀಟಿಂಗನ್ನು ಮಾಡಿ ಹೇಳಿದ್ವಿ ಒಂದು ಸಿ ಸಿ ಟಿ ವಿ ಕ್ಯಾಮ್ರಾಸು ಬರ್ಗ್ಲರಿ ಅಲಾರ್ಮ್ಸು ಈಗ ಇದರಲ್ಲಿ ಬರ್ಗ್ಲರಿ ಅಲಾರ್ಮ್ ಬರ್ತೀವಿ ಫಂಕ್ಷನಿಂಗ್ ಬಗ್ಗೆ ಆಮೇಲೆ ಸೆಕ್ಯೂರಿಟಿ ಸಿಬ್ಬಂದಿ ಕೆಲವು ಕಡೆ ಅವರು ಕ್ರಮ ಕೈಗೊಳ್ತಾ ಅಂತ ಹೇಳ್ತಾರೆ ಮತ್ತು ಸುಮಾರು ಕಡೆ ಈಗೆಲ್ಲ ಏನು ಎ ಟಿ ಎಮ್ಸ್ ಫಂಕ್ಷನಿಂಗ್ ಇದೆ ಕ್ಯಾಶ್ಲಿ ಪೆನಿಷ್ಮೆಂಟ್ಸ್ ಆಯಿತು ಸಿ ಸಿ ಟಿ ವಿ ಸರ್ವೆಲೆನ್ಸ್ ಆ್ಯಂಡ್ ವಾಚ್ ಆಯಿತು ಎಲ್ಲ ಔಟ್ಸೋರ್ಸ್ ಇದೆ ಮತ್ತು ಇನ್ಶೂರೆನ್ಸ್ ಮಾಡ್ಕೊಂಡಿದ್ದಾರೆ ಸೊ ಈ ಬ್ಯಾಂಕ್ ಜವಾಬ್ದಾರಿ ಯಾವ ಮಟ್ಟಕ್ಕೆ ಇದೆ ಅನ್ನೋದು ಸೊ ಬೇಸಿಕಲಿ ಇಟ್ ಸಿನ್ಸ್ ಇಟ್ ಇಸ್ ಇನ್ಶೂರ್ಡ್ ಸೊ ಅವರ ಒಂದು ಇನ್ವಾಲ್ವ್ಮೆಂಟ್ನು ಕೂಡ ಕ್ರಮೇಣ ಅದರ ಬಗ್ಗೆ ಅವರೇ ನಮ್ಗೆ ಉತ್ತರ ಕೊಡ್ತಾರೆ ಸೊ ಈಗ ಏನಾಗುತ್ತೆ ಎಲ್ಲ ಸಿ ಸಿ ಟಿ ವಿ ಒಂದು ಸೆಂಟ್ರಲೈಸ್ ಸರ್ವೆಲೆನ್ಸ್ ಇದೆ ಸೊ ಅದು ಮುಂಬೈಯಲ್ಲಿದೆ ಅಂತ ಹೇಳ್ತಾರೆ ಸೊ ಅವರು ಅಲರ್ಟ್ ಇದ್ದು ನಮ್ಗೆ ಇಮಿಡಿಯೇಟ್ ಮಾಹಿತಿ ನೀಡಬಹುದು సో అద్ర బాగు కూడా నావరికి సంపర్కే ప్రయత్నం ఇల్వరూ సంపర్కే రెస్పాన్స్ త్రీ ఓ క్లాక్ డిలేదు సో వన్ థర్టీ సిబ్బంది చెక్ సో అరౌండ్ ఫోర్ ఓ క్లాక్ కాల్ సో నమ్మ ఇక ఇన్సూరెన్స్ కూడా ఈస్ బిఐ ఏజెన్సీ అవ్వండి ಈ ಥರ ಡಿಲೇ ಆಗಿ ಮೆಸೇಜ್ ಬಿಡೋದು ಫಸ್ಟ್ ಇನ್ವೆಸ್ಟಿಗೇಷನ್ ಮಾಡ್ತೀವಿ ಯಾವ ಟೈಮಿಂಗ್ ಆಯಿತು ಹೌ ಮಚ್ ಡಿಲೇ ಮಾಡಿದೆ ಯಾರ್ಯಾರು ಡಿಸಿಷನ್ಸ್ ಇದೆ ಅವ್ರ ಮೇಲೆ ಕ್ರಮ ಕಟ್ಟಿ ಅಂದರೆ ಸಸ್ಪೆಕ್ಟ್ ಸಮ್ ಸಸ್ಪೆಕ್ಟ್ ಇರ್ಬೋದು ಡಿಲೇ ನೋ ಇಟ್ ಇಸ್ ಟೂ ಅರ್ಲಿ ಅದಕ್ಕೆ ಮಲ್ಟಿ ಆ್ಯಂಗಲ್ಗಳಲ್ಲಿ ನಾವು ತನಿಖೆ ಮಾಡ್ತಾ ಇರ್ತೀವಿ ಮೂರು ಆಯಾಮಗಳಲ್ಲಿ ನಾವು ತನಿಖೆ ಮಾಡ್ತಾ ಇರ್ತೀವಿ ಅದಕ್ಕೆ ಟೀಮ್ಸ್ ಅದನ್ನು ಮಾಡಿದ್ವಿ ಅದರ ಪ್ರಕಾರ ನಾವು ತನಿಖೆನ ಮಾಡ್ತೀವಿ ಬೇಸಿಕಲಿ ಲೋಕಲ್ ಟೀಮ್ ಅಂತ ಅನ್ನಿಸ್ತಾ

ಸಿ ಅವರಿಗೆ ದೇ ವರ್ಕ್ ಇಟ್ ಆನ್ ಕಾಸ್ಟ್ ಬೇಸಿಸ್ ಈಗ ಎ ಟಿ ಎಮ್ಗಳಲ್ಲಿ ಈಗೇನಾಗಿದೆ ಅದಕ್ಕೆ ಹೇಳಿದೆ ಮಲ್ಟಿಪಲ್ ಆ್ಯಂಗಲ್ಗಳಲ್ಲಿ ಸೆಕ್ಯೂರಿಟಿಗಳನ್ನು ಅದೇ ಟೈಮ್ ಇನ್ಶೂರ್ ಸಿ ಸಿ ವಿ ಕ್ಯಾಮ್ರ ಕ್ಯಾಮ್ರಾ ಇತ್ತು ಬರ್ಗ್ಲರಿ ಅಲಾರ್ಮ್ ಇತ್ತು ಮೋಷನ್ ಡಿಟೆಕ್ಟರ್ ಆಯಿತು ಮತ್ತು ಸೆಕ್ಯೂರಿಟಿ ಕಾರ್ಡ್ಸ್ಗಳನ್ನು ಎಲ್ಲ ಕಡೆ ಆಡಿಟ್ ಮಾಡಿ ಅವರಿಗೆ ಸ್ಥಳೀಯ ಪೊಲೀಸ್ ಸ್ಟೇಷನ್ಗಳಿಂದ ರೈಟಿಂಗಲ್ಲಿ ಕೂಡ ಹೋಗಿದೆ ಈಗ ಕ್ರಮ ಕೈಗೊಳ್ಳಿ